ಏನ್ರಿ ಹುಡುಗಿ ತೊಡಗಿ ನೋಡಿ ಗಂಡು ಹುಡುಗರು ನೋಡ್ರಿ ಅವು ಮಳಬಳ ಬಳ ಗಡ್ಡ ಬಿಡ್ತಾವ ಅರ್ಧ ತೆಲಿ ಬರ್ಸ್ಕೊಂಡು ಅವು ಎದ್ದವ ಇವು ಹೆಣ್ಣು ಹುಡುಗಿಯರು ಅವ್ರು ಲವ್ಲಿಯವ್ರು ಹಾಕೋತಿದ್ರೆ ಅವ್ರು ಚೂಡಿದಾರ ಅವ್ರ ಇವ್ರು ಊರವ್ರು ಹಾಕೋತಾರ ಅದೇ ಇವ್ನ ಯಾಕೆ ಕಟ್ಕೊತಾರ ಯಾರು ಕೇಳೋರಿಲ್ಲ ಇಲ್ಲ ಆದ ಗಂಡ ಕೈ ಹಣ್ಣಂಗಿಲ್ಲ ಅತ್ತಿ ಮಾವ ಕುಯ್ ಹಣ್ಣಂಗಿಲ್ಲ ಊರ ಹಣ್ಣು ಹಿರಿಯೋರು ಮೆವು ಇಂಥದಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ದಾರ ಆಗಲಿ ಯಾರು ಇರ್ತಾರೀ ಗಟ್ಟು ನ್ಯಾಯ ಹೇಳು ಹಿರಿಯಾಗ ಮರ್ಯಾದೆ ಇಲ್ಲ ಗಟ್ಟಾಗಿ ನ್ಯಾಯ ಹೇಳೋ ಅನ್ನೋತ್ತಲ್ಲಿ ಯಾರೇ ಅವನೇ ಮಾಡ್ತಾರೆ ನೋಡಿ ಕಂಪ್ಲೇಂಟ್ ಕೊಟ್ಟು ಬಿಡಿ ನಡಿ ಆ ಗಂಡ್ರ ಆಗಿಲ್ಲ ರೆಡಿಯಾಗಿಲ್ಲ ಆಕೆ ಕೋರ್ಟ್ನಾಗ ಹಾಕಿ ಇದು ಪಾಲಕ್ಕಿಳುತ್ತ ಗಂಡ ಇವರು ಅರ್ಧ ಮುರ್ಧ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನೋಡಿ மழை மந்தி சூள் ஆகல்கா அது என்ன புட்டாள் பூத்தி கட்டிட சூழ ஹொல்த்துட்டாள் மந்திக்கு கம்பனியாக சீக்குபிட்டே நான் நம்ம ரைத் எந்த உதாரவாக அவருக்கு எத்தார கம்பினாக இவருக்கு கெத்தார ஆளுகளை அவரு கும்த்தார அது இது கம்பிணு செப்பின சிக்குரு சிக்கு சிக்கு அரை அற ஓது ஓத போய் விடு ஒட்டு ஆகி அதுக்கு தயமாடி ஒன்று நீல ஏனாக ಹಿಂಗೆ ಕೈ ಮಾಡೋದು ಹೋಗ್ಬೇಕು ಹಿಂಗೆ ಕೈ ಮಾಡೋದು ಹೋಗ್ಬೇಕು ಮೊದಲು ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡೋಕೆ ಬಂದರೆ ನಿಮ್ಮನ್ನ ಮೆತ್ತ ತೊಗೊಂಡ್ಬಿಡ್ತೇವೆ ಅಂತ ಹೇಳ್ರಿ ಯಾಕೆ ಹಾಕತ್ತಿನ ನೋಡು ಒಟ್ಟರು ಗುಂಡಿಗಳ್ಗತ್ತ ಅವ್ರಿಗೆ ಕೈ ಕೊಟ್ಟಲಿಕ್ಕೆ ಹೋಗಿ ರಾಕಾಯಿಸ್ಕೊಳ್ತೇವೆ ಅವ್ರಿಗೆ ಅವ್ರ ಆಗದಲ್ಲಿ ಹೋಟೆ ಹಾಕ್ತೇವೆ ಎಂಟು ದಿನ ಹತ್ತೈದು ದಿನ ನಿಷೇಧ ಆಗಿರ್ತೇವೆ ಅಲ್ಲ ಒಂದು ತಿಂಗಳು ಮೂರು ತಿಂಗ್ಳು ಅಮ್ಮ ಇಸಿರ್ತಾರ ಹೋತ ಕಡಿ ಯಾಕೆ ಹೋತ ಕಡೆ ಕಡೆ ದನ ಕಡೆ ನೆಸ್ತಾರ ತಿಂತೇವಿ ನಿಷೇಧ ಓಟ್ ಹಾಕ್ತೇವೆ ಕೇಳ ಹೇಳೋರು ಇಲ್ಲ ಕೇಳೋರಿಲ್ಲ ದಯಮಾಡಿ ಹಂಗೇನೂ ಆಗಬಾರ್ದು ಇನ್ನು ನೀವೆಲ್ಲ ರೈತರು ಎಚ್ಚೆತ್ಕೊಂಡ್ರಿ ಯಾವ್ರಿಗೆ ಏನದು ಸಲಹಾ ಮಾಡಿಬೇಡ ನಿಮ್ಮ ಭೂಮಿ ನೀವು ದುಡ್ರಿ ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳೆ ಮತ್ತು ಈ ಯಾರು ಬೆಣ್ಣತ್ತರು ಹೋದ್ರೆ ಯಾರು ಏನೂ ಕೊಡೋಂಗಿಲ್ಲ ಯಾರು ಏನು ತೊಗೊಳಂಗಿಲ್ಲ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ ನೆಡಿಲಾರ್ದ ಊರು ಬರೋಂಗಿಲ್ಲ ಮಳೆ ಆಗಲಾರ್ದ ಭೂಮಿ ಹಸಿ ಆಗಂಗಿಲ್ಲ ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಿಗೆ ಆಗಂಗಿಲ್ಲ ಇದೇ ಒಂದು ಬದುಕ ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದರು ಇಟ್ಟೋತಕ್ಕ ಎಲ್ಲರೂ ಭಾಳ ಅಂತ ಹೇಳ್ಯಾರ ಇನ್ನು ನಾವು ಕಣ್ಣೇರಿ ಅಪ್ಪಾರ ಮಾತು ಕೇಳಬೇಕು ಕೂತೇವೆ ಯಾಕಂದ್ರೆ ನಾವು ಹೇಳ್ತಿದ್ದೇವೆ ನಾವು ಬಿಟ್ಕೊಟ್ಟು ಹೋಗವರು ಅಪ್ಪಾರ ಹತ್ತು ಗಟ್ಟಿ ಕೂತೇವಿ ಇಟ್ಟು ಎಲ್ಲ ಮಂದಿ ಅವ್ರು ಇಲ್ಲಿಗಾರ ಯಾರು ಗಟ್ಟಿ ಕುಂದಿರ್ತಿದ್ದಿಲ್ಲ ಅದಕ್ಕೆ ನಾನು ಮಾತಾಡೋಕಿ ನಾವು ಒಂದು ತಪ್ಪು ಮಾತಾಡಿದ್ದೀನಿ ಏನೇ ಮಾತಾಡೋದು ಹಾಡೇ ಕಣ ಯಾರ ಕಡ್ದಾರೋ ನೀರ್ಯಾರ ಹೊಡೆದಾರೋ ಹೊತ್ತೇರಿ ಮೇಟಿ ಜದಾರೋ ಹೊತ್ತೇರಿ ಮೇಟಿ ಜದಾರ ಈ ಊರ ಮುತ್ತೈದರು ಬಂದ ಮುರಿದಾರು ಹಂತಿಯ ಹೊಡೆಯವರು ಹಂಚಿ ಕಿ ಚಾದ ಬೋಗಾಣಿ ಒಲಿ ಮುಂದೆ ಚಾದ ಬೂಗಾಣಿ ಒಲಿ ಮುಂದೆ ಇಟ್ಟಿಗೆ ಬಂದ ಚಾಕುಡದ ಹಂತಿ ಹೊಡೆದಾರು ಕಡದಾಗ ಕಂಕಿರಲಿ ಒಲಿಯಾಗ ಬೆಂಕಿರ್ಲಿ ಬೆಂಕಿರ್ಲು ನಿಂಬ ಮಣ್ದಾಗ ಬೆಂಕಿರ್ಲು ನಿಂಬ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು ಅಕ್ಕ ಅಚ್ಚಿ ಹೊಣೆ ಲಕ್ಷ್ಮಿ ಈಚಿಗ್ಯಾಕೆ ಬಂದಳು हिवल लक्षी मी इच्छाके बंदाळ रशिया बुतीसी बंदाळ याको बसवा मेल्कड कणकेला राशी मणका बो ही होडती बेळ बळ हाडी यार हाडी होशन हच म्यान मिशन अगदी पजी पान ना मी होत कई जर ज्यारी दूर हरको होगेतीनं न शिखर उळीतरी पुण्य बंद उडत अद न हाड आठ हाड ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು ನಾವು ಹೌದಂದ್ರೆ ಹೌದಂತವು ನಾವು ಅಲ್ಲಂದ್ರೆ ಅಲ್ಲಂತಾವ್ವು ನಕ್ಕರು ನಮ್ಮ ಗುಡ ನಗ್ತಾವೆವು ಅತ್ತರ ನಮ್ಮ ಗುಡ್ ಅಳ್ತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಬಯಲಾಗಿಟ್ಟಾರ ಬಯಲಾಗಿರ್ತಾವೆ ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವೆ ಮಸೀದಿಯಾಗಿಟ್ಟಾರ ಮಸೀದಿಯಾಗಿರ್ತಾವೆ ಚರ್ಚಿನಾಗೆ ಇಟ್ಟಾರ ಚರ್ಚ್ನಾಗ ಇರ್ತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಈ ಬತ್ತಿ ಹಚ್ಚಿದ್ರೆ ಈ ಬತ್ತಿ ಹಚ್ಕೋತಾವೆ

ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಹೊಣ್ತಾವೆ ನಾವು ಕುರಿಕಾಣಕ್ಕೆ ಹೋದ್ರೆ ತಿಂತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಈ ಮಾತಾಡೋ ದೇವ್ರ ಮರ್ತೆವು ನಂಬಿಗೆ ದೇವ್ರ ಕೈ ಬಿಟ್ಟೆವು ಇಲ್ಲದ ದೇವ್ರಾಗ ಹುಟ್ಟಿಸೆವು ಅಲ್ಲದ ಊರಿಗೆ ಹೊಂಟೆವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಎಟ್ಟೋಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವ್ರಾಗ್ಯಾವ ಯಾರೂ ಸುದ್ದಾಗಿಲ್ಲ ಊರು ತುಂಬ ಶಾಲೆಯಾಗ್ಯವು ಯಾರೂ ಸುದ್ದಾಗಿಲ್ಲ ದಿನ ಊರಾಗ ಹತ್ತು ಪುರಾಣ ಹೇಳ್ತಾರು ಯಾರೂ ಸುದ್ದಾಗಿಲ್ಲ ಒಟ್ಟು ಕೇಳೋದು ಊಟ ಮಾಡೋದು ಗಂಗಾಳ ಗಪ್ಪ ಮಾಡೋದು ಹೋಗಿಬಿಡ್ದು புராக்கு வர்த்தங்களுக்கு கப் மாக்க வந்திர் தார் புராணக்கு அது ஏன் கேள்ண ஹேங்கத்தை பாத்த ஏன் ஏன் பாடி பூராணு ஏன் ஏனில் அவரை நான் அல்ல ஊட்ட மாதிரி தப்பி தான் இன்னும் எட்டு எட்டு வர்செழ சர்வஜனோ ஹிங்க ஹே சொ சத்து ஓத்த கணக்கதாசு ஹிங்க சொத்து ஓத்த புரந்ததாசு தம்பர் ஹிழி பார்த்தி பார்த்தி அவருக்கு கப்பாத ಸಿದ್ದೇಶ್ವರಪ್ಪಗಳು ಹೇಳಿ ಹೇಳಿ ಅವರು ತಣ್ಣಗಾಗಿ ಹೋಗ್ಬಿಟ್ರು ಮತ್ತು ಇಬ್ರಾಹಿಂ ಸುತಾರ್ ಅದು ಹೇಳಿ ಹಂಗೆ ಓದ್ತು ನಾವು ನಾವು ಹಂಗೈಟ್ ಬಗಳಿಗೂ ಗುಡ್ಡಕ್ಕೆ ನಾಯಿ ಬಗಳ ಬ್ಯಾಸೋತ್ ಮಡ್ಕೊತತ್ತಲ್ಲ ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂದ್ ಹ್ಯಾಸ್ ಸತ್ತ ಹಿಂದ್ಕ ಒಂದು ನಾಯ್ ಹಿಂಗ ಸತ್ತ ಕಡ್ಕೊಂಡು ನಾಯಿ ಎಡ್ತಾಯಿ ಸತ್ತತ್ತ ನಮ್ಮ ಬಾಳೆ ಆಗೈತಿ ನಾವು ಹೇಳೋದನ್ನು ಹಿಡ್ದಿ ಜನ ಮಾಡೋದನ್ನು ಹಿಡ್ದತಿ ನೀವು ಹೆಂಗೆ ಹತ್ತಿರಿ ನಾವು ಹಂಗೆ ಅಣ್ಕೊತೋಗಿಬಿಡ್ತೇವೆ ಇನ್ನು ಏನು ನಡೆಯಾಗಿಲ್ಲ ನಮ್ಮ ಬಾಳೆ ಏನಾಯ್ತಾರೆ ನೀಲಾಕಿ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಬಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ ಹಂಗೆ ಆಗಿ ಬಿಡ್ತೈತಿ ಮುಂದೆ ಬರೋರು ಅವ್ರು ಏನಾರ ಚೆಂದಾಗಿ ಮಾಡಲಿ ನಾವು ಒಂದು ಮಾತು ಅಪ್ಪಾರ ಒಂದು ಮಾತು ಅವರು ಈ ಗತಪ್ರಭಾಕ್ ಬಂದಾಗ ಸಿದ್ದೇಶ್ವರ ತೇಲಿ ಒಂದು ಮಾತನ್ನಿ ದಡ್ಡ್ರಿಗೆ ಧೈರ್ಯ ಬಾಳತ್ತೆ ಶಾನಾರಿಗೆ ಸಂಶಯ ಬಾಳತ್ತೆ ನಾ ಅಪ್ಪರಿಗೆ ಒಂದು ಮಾತು ಹೇಳಿ ಎಂಥ ಮಾತು ಅಂದರೆ ಅವ್ರು ಅಪ್ಪರು ಬರ್ದೈತ ಹೇಳಿ ನನ್ನ ಅಜ್ಜಾರ ಅಲ್ಲೇ ನಿಂದಿಸ್ಕೊಂಡಿದ್ರು ಅವತ್ತ ಎಪ್ಪ ಇಷ್ಟು ವರ್ಷ ಪುರಾಣ ಹೇಳಿದ್ರೆ ಎಪ್ಪಾರ ಏನಾರ ಸುಧಾರಣೆ ಆತ ಏನ್ರಿ ಸಮಾಜ ಆತನು ಸಿದ್ದೇಶ್ವರಪ್ಪ ಅವಳಿಗೆ ಸುಳ್ಳು ಈ ಮಾತು ಅವ್ರು ಒಂದು ಮಾತು ಹೇಳಿದ್ರು ಅವರು ಒಂದು ಮಾತು ಹೇಳಿದರು ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದತ್ತೆ ಅಲ್ಲಿ ಕಸಾಯ್ ಕಸಬಾರಿಗೆ ಐತಿ ಅದನ್ನು ಹಸನ್ ಮಾಡ್ಕೊಂಡು ನಾವು ಕೂತೇವೆ ಮುಂದೆ ಬರೋರು ಹಸನ ಮಾಡ್ಕೊಂಡ ರ ಕುಂದಿರಲಿ ಬೇಡ ಅದ್ರಾಗ ರಿರಲಿ ಅವ್ರು ಹೇಳಿದರು ಅವ್ರು ಹೇಳಿದರು ಅದಕ್ಕೆ ಎಪ್ಪ ಇನ್ನು ಮುಂದಿನ ಅವರು ನಿಮಗೆ ಇದೆಲ್ಲ ಚಲೋ ತಂಗ್ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿರಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ ನಾವು ನೋಡಿದೆ ಅದು ಗುಡಿ ನೋಡಿದ ಒಂದು ನನಗೆ ಭಾಳ ಪುಣ್ಯ ಐತಿ ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ ಯಾಕಂದರೆ ಅದ್ಭುತ ಗುಡಿ ಕಟ್ಟಿರಿ ಆ ಹಂಪಿ ಹಂಪಿ ಅವಾಗ ಹಂಪಿಯಾಗೇನೋ ಇತ್ತೇನೋ ಇಲ್ಲ ಇಲ್ಲ ಹಂಪಿ ಅಪ್ಪನಂತ ಗುಡಿ ಮಾಡಿರಿ ನಿಮ್ಗೆಲ್ಲರಿಗೂ ಶರದಾರ್ಥಿ ಹೇಳ್ತೀನಿ ಆ ಗುಡಿ ಕಟ್ಟಿರಿ ನಮ್ಮ ಪೂಜ್ಯರು ಅಪ್ಪನಿರತ್ತಿ ತಂದು ಕುಡಿಸಿರಿ ಇವರಿಂದ ಒಂದಿಟ್ಟು ಜನ ಪಾವನ ಆಗಲಿ ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನ ಆಗೋಣ ಅಂತ ಹೇಳ್ತಾ ನಾನು ಮಾತಾಡೋಕಿ ತಾವೆಲ್ಲ ದೇವ್ರ ಗತಿ ಕೂತಿರಿ ಏನೆಲ್ಲ ಮಾಡೈತಿ ಮಾತು ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು ಹುಚ್ಚರ್ನ ಹೆಚ್ಚರ್ ಮಾಡಿದ್ದು ಮಾತು ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರಸನ ತಿರ್ಕೋಳಕ ಹಚ್ಚಿದ್ದು ಮಾತು ತಿರುಕಗಳ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆಗ ಮರ ಮರ ಮರಗಿಸಿದ್ದು ಮಾತು ಹೂವಿನ ಹಂಗೆ ಅರಳಿದ್ದು ಮಾತು ಮುಳ್ಳಿನ ಹಂಗೆ ನಟ್ಟದ್ದು ಮಾತು ಬೇವಿನಕ್ಕಿಂತ ಕೈಯಾದ ಮಾತು ಬೆಲ್ಲದಕ್ಕಿಂತ ಶವಿಯಾದ ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲ್ಲದವರ ಬಾಯಾಗ ಗಿಲ್ಲಾದ ಮಾತು ಬೀಳಿಗೆ ಬಿದ್ರಿ ಸಿದ್ಧನ ಮಾತು ಈ ಸಭದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತಾಡೋಕೆ ಇಚ್ಛಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟಿದಾಗ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಯಾರು ಯಾರು ಹಿಡಿಯುವಲ್ರು ಏನು ನೋಡಿ ಕೇಳ್ತೇವ್ರು ಜನ ನೋಡ್ತೇವೆ ಅವ್ರು ನೀವ್ರು ಬಿ ಹೋಗ್ತಾರೆ ಇವ್ರನ್ನ ಅವ್ರಿಗೆ ನಿಂಬುದ ನಿಂಬುದು ಬೈಲಿಗೆ ತಗೋತೇವೆ ನಿಂಬುದ ಬೈಲಿ ತಗುತ್ತೆ ನಮ್ದು ಯಾರು ಬೈಲಿ ತೆಗೋರು ನಾವು ನೀರಾಗಿ ಮುಳುಗಾಕತ್ತೇವಿ ಅವ್ರು ತೆಗಿಯಕ್ಕೆ ಒಟ್ಟಾರವ್ರು ಹೊಟ್ಟರು ನಾವು ರೈತರು ನೋಡೋರು ಯಾರು ರೈತರು ನೋಡೋರು ಯಾರು ಅಂದರೆ ಒಂದು ಪರಮಾತ್ಮ ಪರಮಾತ್ಮ ನಮ್ಮನ್ನು ನೋಡೋ ಅವನಿಂದ ನಾವೆಲ್ಲ ಉಳಿಬೇಕು ಬಾಳಬೇಕು ಇನ್ನು ನೋಡಿದವರಿಂದ ಯಾರಿಂದ ಏನೂ ಆಗೋದಿಲ್ಲ ಇವ್ರು ಒಟ್ಟರು ನಮ್ಮ ಗಂಟೆ ಗಪ್ ಮಾಡಿ ನಮಗೆ ಟೊಬ್ಗೆ ಹಾಕಿ ಹೋಗಿಬಿಡ್ತಾರೆ ಏನೂ ಇಲ್ಲ ಇವರು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಇಟ್ಟದ್ದು ಮಾಡ್ತೇವೆ ಇಡ್ದಂಗೆ ಮಾಡ್ತೇವೆ ನಿಮ್ಮದಾಗ ನಿಮಗೆ ಇಲ್ಲದಾಗಿ ಮಾಡ್ತೇವೆ ಅಂತೇಳಿಬಿಡ್ತಾರೆ <laughs> यु हो। हो। हो हो शाली मास्तर नोकरी पगार कोडव भिक्स बिडकत्त्याली कल हुडग्र हाली हिडको नावाजाडक अवक नोकरीवाल् हुडग्य गड सग हुडतो हुड होगे ऐन सारी कलतीन ऐली कलतीन भूम धुड्याक बर्वाल गुडगर गंड हुडर लग्न आगवल ना नडसी बंदवतीवतार जातीव नडीवल्लं कुल्लव नेडीवाल हिरी नडीवाल या नव इंग नेडीबेन इन नेडसुन नेडस वंदिस मी उद्द नी हाक राजकीय मागीय बेण हत्त कत्री तगंटार कत्री तोंडार मग गळ्या दगदर बेण हत्त धुड्याक बरतार भूम्याक दुडिवल तापगारतर ಅವ್ರು ದುಡಿಯೋ ಭೂಮಿಯಲ್ಲಿ ದುಡಿವಲ್ರು ಪಗಾರ ಹಾಕ್ತಾರೆ ಅವ್ರದ್ದು ಹಂಗೆ ಗಂಡ್ರ ಮಂಡಿಗೆ ಹೇಳ್ತು ಹುಡುಗಿ ಬರೋಲ್ಲ ನಾನು ಪಗಾರಿಕೊಂಡು ಅರ್ಧ ಪಾಲ ಕೊಡೋದು ಕೋಟ್ಯಾಗ ಹಾಕಿ ಹೋಗ್ತಾಳೆ ಯಾರು ಹೇಳೋರು ಇಲ್ಲದಕ್ಕೆ ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸರು ಇಲ್ಲದ ಕೂಸು ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ ರೈತಗೆ ಯಾರು ಹೆಣ್ಣು ಕೊಡುವಲ್ರ ಯಾಕೆ ಕೊಡೋಲ್ಲ ಕೇಳಬೇಕು ಒಂದಿಲ್ಲ ಎಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತೈತಿ ಒಂದು ನೆಲಕ್ಕೆ ದುಡ್ಡು ಹೋಗೋಲ್ಲಾಕ ನೌಕರಿ ನಾವು ಕೊಡ್ತೇವೆ ಏನಿದೆ ಎಲ್ಲ ಅವ್ರಿಗೆ ನೌಕರಿ ಸಿಗುವಲ್ದು ಇವರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನು ಹುಚ್ಚು ಬಿಡುವಲ್ದು ಯಾರು ಮಾಡಬೇಕು ಇನ್ನೇನಾದರೂ ನಮಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರು ಮಠದ ಅಪ್ಪುಗಳು ಬಂದ್ರೀವತ್ತ ಅವರ ಒಂದು ನಮ್ಗೆ ದಾರಿ ತೋರಿಸ್ಬೇಕು ಇನ್ನು ಮಂದಿ ಎಲ್ಲ ಏನು ಬಂದೈತಿ ಅಂದ್ರೆ ರೈತರಿಗೆ ಹೆಣ್ಣು ಕೊಡವಲ್ರಿ ದುಡಿಯವ್ರಿಗೆ ಹೆಣ್ಣು ಕೊಡುವಲ್ರಿ ರೀ ಮತ್ತಿ ಏನು ಅದು ಎಂಥದು ಭಾಳ ಖುಷಿ ತೆಗೈತಿ ಬಂದ ಮಾನವ ಜನ್ಮ ಹಾಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡೆಕೊಂಡ ರೀಗರು ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ವಲಸಿ ಜೀವ ಗ್ರಂಥಗಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನು ಸರ್ಪರಾದ ನಮ್ಮ ಒಕ್ಕಲಿಗರು ಬಸ್ ಭೂಮಿ ಗಧಿಷ್ಠ ಬಸವಣ್ಣ ಆದ ದೇವರು ಅವನ ಸೇವ ಮಾಡಿ ಧಣ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆರಾದ್ರಿ ಮೃಗ ಮಳಿಗೆ ಬಿತ್ತಿ ಬಂದರು ಭಾವಸುದ್ದ ರೈತರು ಬಾಮಿ ಕೇರಿ ಕಡಿಸಿದಾರು ಬಾಳಿ ಬದ್ನಿ ಕಬ್ಬು ಮೊದಲಾಗಿ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬದಿಂದ ಸಕ್ರಿ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ್ ಹತ್ತಿ ಜೈ ಜಯ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕು ಇಲ್ಲದ ದುಡಿಯವರು ಅಕ್ಕಂಡ ಭಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು ನೂಲು ತೆಗ್ದ ಸುದ್ದ ಕಾದಿ ನೇದಿದ್ದರು ನಾ ಹೆಚ್ಚ ನೀ ಹೆಚ್ಚ ಕಲಿವೀಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ತರು ಅವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯನ್ನ ಮರೆತು ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗು ಇಲ್ಲದ ನತ್ತಿ ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತು ನಾ ಪೂಜ್ಯರಿಗೆ ಒಂದು ಮಾತು ಏನು ಬೆಳ್ಕೊತೀನಿ ಅಂದರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ

ನಾವು ರೈತರ ಅಂತ ಹೇಳ್ತೇವೆ ರೈತರು ರೈತರ ಎತ್ತ ಬಂದು ಬಸ್ತದ ಅವು ಇಲ್ಲ ಒಟ್ಟು ಟ್ಯಾಕ್ಟರ್ ತೊಗೊಂಡ್ಬಡಿ ಹಾಕೇವು ಗೊಬ್ಬರ ಇಲ್ಲ ಇಲ್ಲ ನಾವು ಅದನ್ನು ನಮ್ಮ ಹಿರಿಯಾರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರ ಅಂದ್ರೆ ಪೀಕ್ ಬದಲಿ ಮಾಡ್ತಿದ್ರು ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜ್ವಳ ಹಾಕೋದು ಹಾಕಿದ ಹೊಲಕ್ಕೆ ಸುರ್ಪಾಣಿ ಹಾಕೋದು ಸೂರ್ಪಾಣಿ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳಿತಿದ್ರು ಭೂಮಿ ಬೆಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯಾಗೆ ಹತ್ತೆಂಡು ಅಂಡ್ ದನ ಆ ದನೂ ಇಲ್ಲ ಕರಾನೂ ಇಲ್ಲ ಇವು ಎಲ್ಲ ಪ್ಯಾಕೆಟ್ದನ್ನು ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯಾಕತೈತಿ ಮಂದಿ ಅವು ರೈತರು ಮನೆಯಾಗ ಪ್ಯಾಕೆಟ್ದ ಹಾಲು ತರ್ತಾವೆ ಯಾಕೆ ಕೇಳಿದ್ರು ಕೇಳಿದ್ರೆ ರೈತರ ಮಕ್ಕಳು ನೋಡ್ತೀನಿ ಅಲ್ಲೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲ್ತ ಎಪ್ಪೋ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ ಕರೆ ಅಂದ್ರೆ ಪೂರ್ವ ಹಾಳಾಗೈತಿ ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗಾಂಪಡ ಮಂದಿಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ಹಂಗಾರ ರತ್ನ ಅಂತ ಹಂಗೈತಿ ಗಟ್ಟಿ ಬಂಗಾರ ಹಂಗೈತೆ ಕಲಿತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ ಇದನ್ನು ಮೊದಲು ಇಟ್ಕೋರಿ ಮೊದಲು ನನ್ನ ಕಳಿಸಿ ಹೇಳಿದ್ರೆ ನನ್ನ ನಿಮ್ಮ ನೀವು ಒಂದು ಯಾವತ್ತೈಟ್ ಮಂದಿ ಮಾತಾಡ್ತಿಲ್ಲ ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಹೋದಾಗ ಶಂಕರ್ ಬಿದ್ರಿ ಅವರು ಒಂದು ಮಾತು ಹೇಳಿದ್ದೆ ಏ ಬಿದ್ರಿ ಏನು ಯಾಕೆ ನೀವು ಬಂದಿ ಅದು ಹೀಗೆ ರೀ ನಾವೊಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸನ್ನ ಮಾಡ್ತಿದ್ರು ನಾ ಏನು ಎಪ್ಪ ಎಪ್ಪಾದೇವ್ರೆ ನನ್ನ ಮಗ ನೌಕರಿ ಹೊತ್ತುಬಾರ್ದು ಅನ್ನೇ ನೌಕರಿ ಹೊತ್ತುಬಾರ್ದೆ ಯಾಕಂದ್ರೆ ಒಂದು ನೌಕರಿ ಬಡ್ಗಿ ನೀವು ಬರೀ ಹೆಣ್ತಿಂದ ಮಕ್ಕಳ ಊರನ್ನ ಮಂದಿನ ಕಾಕೋತೋಗ್ಕಾಣು ನಮ್ಮ ಹೊಲ ಯಾರು ನಮ್ಗೆ ಅಂಗಾರು ಹಾಕೋರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸೀದ ದೋಳ ಬೀಳ್ತಾನೆ ಒಂದು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ರೊಕ್ಕ ಬೀಳ್ತಾನೆ ಅದನ್ನು ನನಗೆ ನಾವು ಒಟ್ಟು ಮನೆಯಾಗೆ ಊಟ ಮಾಡ್ತೀವಿ ದನ ಕರ ಹೆಂಡಿ ಇಕ್ಕಿ ಕಟ್ಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ಒಲೆಯನ ಊಟ ಮಾಡ್ತೀವಿ ಆದರೆ ಈಗ ಎಲ್ಲರ ಮನೆಯಾಗೆ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ನೀವು ನೋಡಿಕೊರಿ ಆ ಜೀರ್ಲಿ ಅದು ಭಾಳ ಹೆಚ್ಚಾಗಿವು ಎಲ್ಲರ ಮನೆಯಾಗ ಜೀರ್ಲಿ ಆಗ್ಯಾವ ಹುಳ ಹೆಚ್ಚಾಗ್ಯಾವ ಆವು ಹುಳ ಆಗಿ ನೋಡಿದ್ರಿ ಅವು ಅವು ಮತ್ತು ಅವು ಕೊಡ್ಯಾಗ ಎಣ್ಣೆ ತರಬೇಕು ಯಾವಾಗ ಹೊಳ್ಯಾಕ್ ಎಣ್ಣೆ ತರಬೇಕು ಈಗೆಲ್ಲ ಬೀ ಬಿ ಪಾಕಿಡ್ದಾನ ಬೀಜಗಳು ಗೊಂಜಾಳಕ್ಕೆ ಹುಳ ಬಿಳಾಕತ್ತೆವು ಗ್ವಾ ಕೆಟ್ಟ ಮಂಡ ಬದಕ್ಕೆ ಗೊಂಜಾಳ ಅಂಥ ಹಂತ ಇವತ್ತು ಹುಳ ಬೆಳಾಕ ಹಚ್ಚ್ಯಾವು ಜ್ವಳಕ್ಕೆ ಹುಳ ಬೀಳಾಕತ್ತೆವು ಬರೀ ಎಣ್ಣೆ ಹೊಡ್ದು ಗಾಡಿಗೆ ಎಣ್ಣೆ ಗಾಡಿ ಹೊಡೆಯವಿಗೆ ಎಣ್ಣೆ ಮಣಿಗೆ ಎಣ್ಣೆ ಹೊಲಕ್ಕೆ ಎಣ್ಣೆ ರೊಕ್ಕ ಕೊಟ್ಟು ಹಾಬಕ್ಕೆ ನಮ್ದು ಒಟ್ಟರುದ್ ಗೋಣ್ಣೆ ಒಟ್ಟು ರೊಕ್ಕನ ಆಗ್ಯಾವ ಅದೇ ಏನು ಹೇಳ್ತೀನಿ ನಾವು ಭಾಳ ಮುಂದೆ ಹೋಗ್ಯವಣ್ಣ ಮುಂದೆ ಹೋಗಿ ತಾರ ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರತ್ತ ತುಡುಗು ಮಾಡಿದೆವು ಏಣ್ಣು ಆಟ ತುಡುಗು ಮಾಡಿದೆವುಣ್ಣ ಹಿಟ್ಟು ತುಡುಗು ಮಾಡಿದೆವು ಬಂದು ರಾತ್ರಿ ನಾವಿನ ಕೂತು ತಿರ್ದ ತಿರ್ದಾರು ಗಿಡಕ್ಕೆ ಕಟ್ಟಿದ ಹಗ್ಗ ಬಿಚ್ಚಿದಲ್ಲಿ ಬ್ಯಾತಕ್ಕೆ ಹಗ್ಗ ತಿರ್ದಿದ್ರು ನಮ್ಮನ್ನ ಹಿಡಿಯವರು ಯಾರು ಹತ್ತಿದ್ರು ನಾವು ಒಟ್ಟರು ಈಗ ನಾವು ಶಾನೆ ಅವ್ರಾಗ್ಯಾವ ದೊಡ್ಡವ್ರಾಗ್ಯಾವ ಮುಂದೆ ಹೋಗ್ಯಾವ ಎಲ್ಲಿ ಹೋಗ್ಯಾವ ಮರ್ಯ ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು ಯಾರು ಇಲ್ಲ ಒಟ್ರು ದೊಡ್ಡರಾಗ್ಯವು ದಡ್ರ ಪೂರ ಏನೇನು ಇಲ್ಲ ಇಲ್ಲ ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ ಇವತ್ತು ನಿಮಗೊಂದು ಮಾತು ಏನು ಹೇಳಿದ್ರೆ ದಯಮಾಡಿ ನಿಮ್ಮೂರಾಗ ನೋಡಿರಿ ನೀವು ಅವನು ಸಾಲಿ ಕಲ್ತ ಉಡ್ದಾರ ಲಾಜ್ ಆಗಿರ್ತೈತಿ ಸಣ್ಣ ಅಜ್ಜಾಗಿರ್ತೈತಿ ಅವ್ಗೆ ಹೆಣ್ಣು ಕೊಡ್ತೀನಿ ತಾರ ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡೋಕೆ ಹೊಲ ಇರ್ತಾರೆ ಅವ್ರ ನಾವು ಲಜ್ಜೆ ಇಡುವ ನಮಗೆ ತಿಳಿ ಹೊಲಾಗೈತಿ ಅಲ್ಲ ಗಟ್ಟ್ರಿ ಅವ ಹತ್ತು ಮಂದಿಗೆ ನಿಂತು ಅನ್ನ ಹಾಕಿ ಹಾಸು ಸಾಯಕ್ ಸರ್ದಾರ್ ಸರ್ದಾರ್ಗೆ ಹೆಣ್ಣು ಕೊಡೋಲ್ಲ ಇವು ಊರು ಲಪುಟ್ಟು ನೌಕರಿ ಮಾಡಿ ಕಿಸಕ್ಕೆ ಕತ್ತರಿಸಿ ನೀವು ನೌಕರಿಗೆ ಹೆಣ್ಣು ಕೊಡ್ತಾರೆ ನೀವು ಹೆಣ್ಣು ಕೊಡ್ತಾರೆ ಏನು ಹನಿ ಹಣಕೊಳ್ದು ನಾವು ಈ ಹುಚ್ಚರು ಕೈ ಕೊಟ್ಟು ಇದ್ರಿಗೆ ನಿತ್ತಂಗೆ ಆಗೈತಿ ದಯಮಾಡಿ ನಿಮ್ಮ ಮಕ್ಳನ್ನ ಭಾಳ ಚಾ ಭಾಳ ದೊಡ್ಡವ್ರು ಮಾಡೋಕೆ ಹೋಗ್ಬಾರೀ ಭಾಳ ಚಾನವ್ರು ಮಾಡಕ್ಕೆ ಹೋಗ್ಬಾರೀ ಹೆಣ್ಣು ಹುಡುಗನ ಭಾಳ ಹಟ್ಟು ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗರು ಕೈಗೆ ಹತ್ತುವುದಿಲ್ಲ ನಿನ್ನ ಮುಂದೆ ಭಾಳ ದೂರ ಹೋಗೈತಿ ಬಸ್ತಾನೆ ಯಾರು ಹೇಳೋರಿಲ್ಲ ಯಾರು ಕೇಳೋರ್ ನಮ್ಮ ಪ ಪೂಜೆ ಸ್ವಾಮಿಗಳು ಅವರು ಹೇಳಾಗಿಲ್ಲ ನೀವು ಹೆಂಗತ್ತಿರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ಅವರು ನೀವು ಹೆಂಗತ್ತಿರಿ ಹೆಂಗೆ ಅವರು ಅವ್ರು ಅವ್ರು ಹೋಗ್ ಹತ್ತಾರ ಮತ್ತೇನು ಶಾಲೆ ಮಾಸ್ತರ್ಗಳು ನೀವು ಹೆಂಗೆ ನೀವು ಕಲ್ತಾರೆ ಕಲ್ರಿ ಬಿಟ್ಟು ಬಿಡ್ರಿ ನಿಮ್ಮ ಹಣಿ ಬರ್ರಿ ನಮ್ಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರೆ ರಾಜಕೀಯ ಅವರು ಹದೈತ್ರಿ ಅವ್ರಿಗೆ ಹಚ್ಕೋರಿಗ ನಿಮ್ಮ ಊರಿಗೆ ನೀವು ಹಚ್ಬರಿ ಬೇಡ ಹಿಂದೆ ಬಂದು ಅವ್ರು ಯಾರು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರೋ ಅವರು ಅವ್ರು ಹಂಗೆ ಇವ್ರು ಹಿಂಗೆ ಮಾಸ್ತರ್ಗಳು ಹಂಗೆ ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಲ್ರು ಮಾಸ್ತರು ಅರ್ವಿ ಉಟ್ಗಳು ತೊಟ್ಗಳ್ ಹೇಳಲ್ರು ನಮ್ಮ ಮನೆ ಒಂದು ಫಂಕ್ಷನ್ಗೆ ಹೋಗಿದ್ದನಿ ಫಂಕ್ಷನ್ಗೆ ಹೋದಾಗ ನೋಡಿದ್ನಿ ಹೆಣ್ಣು ಹುಡುಗಿಯರು ತುರುವಿಲ್ಲ ಹೆಣಿಲ್ಲ ಜಡಿ ಇಲ್ಲ ಉತ್ತುಕರು ಅಳ್ಲ ಬಿಟ್ಟಾರು ಬೇರು ಅವ್ರು ನೆಮ್ಮನಿಯವರು ಲೌಲರು ಹಾಕೊಳ್ಳೋಂಥ ಗಗ್ರಿ ಹಾಕೊಂದವು ಬಂದು ನಿಂತು ನೋಡಿದ್ ಯೋವ ನಮ್ಮೂರು ದೊಂಗ್ರ ಸಾಬಣ್ಣು ದರ್ಗಾದಾಗ ದೇವ್ ಬಡ್ದವ್ರು ಇದ್ರಿ ಯವ್ವಾ ನಿಮ್ಮ ಹಂಗೆ ಒಟ್ರು ಹಂಗೆ ಕಾಣಕತ್ತಿರ